ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ಮಕ್ಕಳು ತರಕಾರಿ ತಿನ್ನೋಕ್ಕೆ ಇಷ್ಟಪಡಲ್ರಿ, ಅಂಥವ್ರಿಗೊಂದು ಇವತ್ತು Breakfast ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿರುವ ಸಾಮಗ್ರಿಗಳಿಂದ ಕಡಿಮೆ ಸಮಯದಲ್ಲಿ ಕಡಿಮೆ ಎಣ್ಣೆ ಬಳಸಿ ಬೆಳಗ್ಗೆ ಗಡಿಬಿಡಿಯಲ್ಲಿನೂ ನೀವು ಇದನ್ನು ಮಾಡ್ಕೋಬೋದು. ಮತ್ತು ಈ ರೀತಿ ನೀವು ಮಾಡಿಕೊಟ್ರೆ ಮಕ್ಕಳು ಖಂಡಿತ ಪದೇ ಪದೇ ಬೇಡಿ ತಿಂತಾರೆ. ಹಂಗಿತ್ತಂದ್ರೆ ಮಕ್ಕಳು ಹ್ಯಾಪಿ, ನಾವು ಹ್ಯಾಪಿ. ನನ್ನ ರೀತಿಯಲ್ಲಿ ಒಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪಾತ್ರೆಗೆ ನಾನು ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮ್ಯಾಟೊನ ಹಾಕಿದ್ದೀನಿ. ನೋಡಿ, ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟನೋ ಅದನ್ನು ಹಾಕ್ರಿ, ಅಥವಾ ಮನೆಯಲ್ಲಿ ಯಾವದಾವ ಅಷ್ಟೇ ಹಾಕ್ರಿ. ಒಂದು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೀವು ಸ್ವೀಟ್ ಕಾರ್ನು, ಪೀಸು ಅದನ್ನು ಹಾಕ್ಬೋದು ರೀ. ನಿಮಗೆ ಯಾವ್ದು ಇಷ್ಟ ಇಲ್ಲ ಅದನ್ನು ಸ್ಕಿಪ್ ಮಾಡಿರಿ. ಇದನ್ನು ಅನ್ಕತಕ್ಕ ಏನು ಮಾಡ್ತೀನಿ, ಸೈಡಿಗೆ ಇಡ್ತೀನಿ ರೀ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದೂವರೆ ಬಟ್ಲಾಗಷ್ಟು ರೇಷನ್ ಅಕ್ಕಿಯನ್ನು ಮೂರು ಬಾರಿ ತೊಳೆದು ನಾನು ಎರಡು ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ರಿ. ನೀವು ಬೆಳಗ್ಗೆ Breakfast ಮಾಡೋರು ಇದ್ರಂದ್ರೆ ರಾತ್ರಿನೇ ನೆನೆಸ್ಬಿಟ್ಟು ತೊಗೊರಿ, ನಡೀತದೆ. ಅಥವಾ ಎರಡು ಅವರ್ ನೆನೆದ್ರು ಅಕ್ಕಿ ಸಾಕ್ರಿ. ನೋಡಿ, ಈ ಅಕ್ಕಿನ ನಾನು ತೊಳೆದ್ಬಿಟ್ಟನೆ ತೊಗೋತಿದ್ದೀನಿ. ಈಗ ಇದನ್ನು ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ರೀ. ಒಂದೂವರೆ ಬಟ್ಲಾಗಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೆ ನೀವು ಹಸಿ ಶುಂಠಿ ತುರಿದ್ಬಿಟ್ಟನು ಹಾಕ್ಬೋದು ರೀ. ಎರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಇದರಲ್ಲಿ ಬೇಡ ಅಂದ್ರೆ ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿನೂ ಹಾಕ್ರಿ. ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಈಗ ಒಂದು ಸಣ್ಣ ಸೈಜದ ಆಲೂಗಡ್ಡೆಯನ್ನೇ ಬೇಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಅದನ್ನು ಹಾಕಿದ್ದೀನಿ ರೀ. ಇದಕ್ಕೆ ಇದಕ್ಕೆ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕೋತೀನಿ ರೀ. ತುಂಬ ತೆಳುವಾಗಿ ರುಬ್ಕೋಬಾರ್ದು ರೀ. ಈಗ ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ. ನೋಡಿರಿ, ಈಗಿದು ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ. ತುಂಬ ತೆಳು ಮಾಡಬಾರ್ದು ರೀ ಹಿಟ್ಟ. ಈಗ ವೆಜಿಟೇಬಲ್ಸ್ ಏನಿತ್ತು ಅಂದರೆ ಅದೇ ಪಾತ್ರೆಗೆ ಇದನ್ನು ಹಾಕೋತೀನಿ ರೀ. ನೋಡಿ, ತುಂಬ ನೀರನ್ನು ಹಾಕಿ ತೆಳು ಮಾಡ್ಕೋಬೇಡ್ರಿ ಹಿಟ್ಟನ್ನು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಹಿಟ್ಟಿನಕಿಂತನ ವೆಜಿಟೇಬಲ್ಸನ್ನೇ ಜಾಸ್ತಿ ಕಾಣಕತ್ತಾವ. ನೋಡಿ, ಯಾವ ಮಕ್ಕಳು ವೆಜಿಟೇಬಲ್ಸ್ ತಿನ್ನಕ್ಕೆ ಬೇಡತ್ತಲ್ಲ, ಈ ರೀತಿ ತುಂಬ ಹೆಲ್ದಿಯಾಗಿ ಮಾಡ್ಕೊಡ್ಬೋದು ರೀ. ಇದಕ್ಕೊಂದು ಸ್ವಲ್ಪನೇ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ, ನಡೀತದೆ. ನೋಡಿ, ಇದಕ್ಕೆ ಒಂದು ಸ್ಪೂನ್ ಆಗಷ್ಟೇ ಕಾರ್ನ್ಫ್ಲೋರನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಇದು ಹಿಟ್ಟು ಹಾಕಿದ್ಮೇಲೆ ಸ್ವಲ್ಪ ಗಟ್ಟಿ ಅನ್ಸಕತ್ರ ಅವಾಗ ನೀರಿನ ಬದಲು ಏನು ಮಾಡ್ಬೇಕು ರೀ, ಸ್ವಲ್ಪ ಮೊಸರನ್ನೇ ಹಾಕಬೇಕು. ಇನ್ನೂ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಅದು. ಅಲ್ಲಿ ಏನು ಸ್ವಲ್ಪ ಒಂದು ಮೂರು ಸ್ಪೂನ್ ಆಗಷ್ಟು ನೀರನ್ನು ಹಾಕಿದ್ದೀವಲ್ಲ ಅಷ್ಟೇ ನೀರು. ನೋಡಿರಿ, ನಾನು ಇನ್ನೊಂದು ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ತುಂಬ ತೆಳು ಇರಬಾರ್ದು ಹಿಟ್ಟು. ಈಗ ಇದಕ್ಕೊಂದು ಸ್ವಲ್ಪನೇ ಚಿಟಿಕೆ ಸೋಡಾ ಹಾಕ್ತಾಯಿದ್ದೀನಿ ರೀ. ಒನ್ ಫೋರ್ ಟೀ ಸ್ಪೂನ್ಗಿಂತನೂ ಕಡಿಮೆ ಹಾಕಿದ್ದೀನಿ ನೋಡಿ. ಈಗ ಮಿಕ್ಸ್ ಆಗ್ಯದ ರೀ. ಈಗ ಇದು ಟೇಸ್ಟಿಯಾಗಿರುವಂಥ ದೋಸೆಯನ್ನು ನೋಡಿರಿ, ನಾನು ನಿಮಗೆ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಈಗ ಇದೇ ತವೆ ಒಳಗಿನ ಹಾಕಿ ತೋರಿಸ್ತೀನಿ ರೀ ನಾನು. ಕೆಲವ್ರು ಏನು ಹೇಳ್ತಾರೆ, ಎಲ್ಲ Dosa ನಿರ್ಲಕ್ ತವ್ಯಾಗ ಅಷ್ಟೇ ಹೇಳ್ತಾವೆ, ಉಳ್ದಿದ್ರಾಗ ಹೇಳೋದಿಲ್ಲ ಥರ. ನಾನು ಇದೇ ತವೆಯಲ್ಲಿನೇ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿರಿ ನಾನು ನಿಮಗೆ. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ, ನೀವು ತುಪ್ಪನೂ ಹಾಕೋಬೋದು ರೀ. ಈಗ ಮುಚ್ಚಿ ಬೇಯಿಸ್ಕೊಂಡು ನೋಡಿರಿ, ಒಂದು ಸೈಡ್ ಬೇದತ್ತೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದದ Dosa ನೋಡಿರಿ. ತಿರುಗ್ಬಿಟ್ಟು ಕಲರ್ನು ನೋಡಿರಿ, Dosa ಕಲರು ಎಷ್ಟು ತುಂಬಾ ಚೆನ್ನಾಗಿ ಬಂದದ ರೀ. ಇವು Soft Dosa ರೀ ಇವು ನೋಡಿ. ತುಂಬ ವೆಜಿಟೇಬಲ್ಸ್ ಹಾಕಿರೋದ್ರಿಂದ ಇವೇನು ತೆಳು Dosa ಅಂತೂ ಮಾಡೋಕ್ಕೆ ಬರಲ್ಲ ರೀ. ಬೆಳಗ್ಗೆ ಗಡಿಬಿಡಿಯಲ್ಲಿ ರಾತ್ರಿ ಒಂದು ಅಕ್ಕಿ ನೆನೆಸ್ಬಿಟ್ರೂ ನೀವು ತುಂಬ ಹೆಲ್ದಿಯಾಗಿರುವಂಥ ದೋಸೆನ ಮಾಡ್ಕೋಬೋದು ನೋಡಿ. ಇನ್ನೊಂದು ದೋಸೆನೂ ನಾನು ನಿಮಗೆ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಯಾವ ವೆಜಿಟೇಬಲ್ಸ್ ಯಾರು ತಿನ್ನೋಕೆ ಒಲ್ಲ ಅಂತಿರ್ತಾರಲ್ಲ, ಅವ್ರಿಗೂ ತುಂಬಾ ಇಷ್ಟ ಆಗ್ತದೆ, ಮತ್ತು ಪದೇ ಪದೇ ಬೇಡಿ ತಿಂತಾರೆ ಅವರು. ನೋಡಿ, ಎರಡು ದೋಸೆನ ಹಾಕ್ಬಿಟ್ಟು ತೋರಿಸಿದ್ದೀನಿ ನೋಡಿರಿ. ಇದೇ ತವೆಯಲ್ಲಿನೇ ಎಷ್ಟು ಪರ್ಫೆಕ್ಟಾಗಿ ದೋಸೆನೂ ಬಂದಾವೆ ನೋಡಿರಿ. ನೋಡಿರಿ, ಒಂಚೂರು ಆರ್ಲಿ ರೀ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದವು Dosa ಅಂತ ಹೇಳಿ. ನೋಡಿರಿ, ಟೇಸ್ಟಿಯಾಗಿರುವಂಥ ಮಿಕ್ಸ್ಡ್ ವೆಜಿಟೇಬಲ್ ದೋಸಾನೂ ಅನ್ಬೋದು. ಬಿಸಿ ಬಿಸಿಯಾಗಿ ರೆಡಿ ಆಗ್ಯಾವ್ರಿ ನೋಡಿ. ತೋರಿಸ್ತಾ ಇದ್ದೀನಿ ನಿಮ್ಗೆ ಎಷ್ಟು ಸಾಫ್ಟಾಗಿ ಬಂದಾವೆ ನೋಡಿರಿ Dosa. ನೋಡಿ, ಇಡೀ ದಿನ ಇಟ್ರೂ ಇಷ್ಟನೇ ಸಾಫ್ಟಾಗಿರ್ತಾವೆ ರೀ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದವು. ಮತ್ತು ನಿಮ್ಗೆ ಯಾವ್ದಾರ ವೆಜಿಟೇಬಲ್ಸ್ ಇಷ್ಟ ಅಂದ್ರೆ ನೀವು ಬೀಟ್ರೂಟು, ಸ್ವೀಟ್ ಕಾರ್ನು, ಪೀಸು ಅದನ್ನು ಹಾಕೋಬೋದು ರೀ. ನಾನು ನಿಮ್ಗೆ ಇದನ್ನ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ ನೋಡಿ ಈ ಟೇಸ್ಟಿಯಾಗಿರುವಂಥ Dosa ನೋಡಿರಿ ಎಷ್ಟು ಸಾಫ್ಟ್. ನಿಮಗೆ ಯಾವ ಚಟ್ನಿ ಇಷ್ಟನೋ ಆ ಚಟ್ನಿ ಜೊತೆ ನೀವು ಇದನ್ನು ಸರ್ವ್ ಮಾಡಿರಿ. ಕಾಯಿ ಚಟ್ನಿ ಜೊತೆ, ಈರುಳ್ಳಿ ಟೊಮ್ಯಾಟೊ ಚಟ್ನಿ ಜೊತೆ ಅಥವಾ ಟೊಮ್ಯಾಟೊ ಸಾಸ್ ಜೊತೆ ನೀವು ಇದನ್ನು ಸರ್ವ್ ಮಾಡ್ಬೋದು ರೀ. ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಈ Dosa ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ.